ಲೇ ದೋಸ್ತ, 3 ದಿನ ಆತ್ಲಿ ಇವನು ನೋಡ, ಯಾವ ಬಕ್ರಾರ್ ಸಿಗಲ್ಲಾಗ್ಯಾವು, ಏನು ಮಾಡಲಾಗ್ಯಾವು. ದುಡ್ಯಾಕ ಹೋಗೋಣಂದ್ರ ದುಡ್ಯಾಕ ಹೋಗೋಲ್ ಬೇಕಾರಿಲ್ಲ. 3 ದಿವಸ ಆತು ಊಟ ಇರ್ಲಾರ್ದ. ಇವನು ಎಲ್ಲರ ಕೆಲ್ಸಕ್ರ ಹೋಗೋಣ ಬಾ ಅಂದ್ರ ಕೆಲ್ಸಕ್ಕೆ ಒಲ್ಲೆ ಅಂತಿ. ನೀನರ ದುಡ್ಯಾಕ ಒಲ್ಲೆ ಅಂದ್ರ ಆರಾಮ್ ಹಡ್ಸಿ ಮಗಾದಿ. ದುಡ್ಯಾಕ ಬಾ ಅಂದ್ರ ಬರಾಕ್ ತಯಾರಿಲ್ಲ. ಎಲ್ಲರ ಕೆಲ್ಸಕ್ ಹೋಗೋಣ ನಡಿ. ಆರಾಮ್ ಸೊಳೆ ಮಗನ, ನಡಿ ಹೋಗೋಣ ನಡಿ.
ದೋಸ್ತ, ಎದಕ್ ಚಿಂತೆ ಮಾಡ್ತಿಲ್ಲ? ನಾ ಇರೋ ಮಟ್ಟ ಎದಕ್ ಅನ್ಸ್ತಿ? ನಾ ಸಾಯಿ ತಕೊಂಡ್ ಊಟ ಹಾಕಿ ಸಾವ್ತನಿ. ಯಾವ್ದ್ರ ಒಂದ್ ಬಕ್ರಾ ಬರ್ತದ ನೋಡುಂ ಬಾ. ಇಟ್ರಾಗ ಒಂದ್ ಯಾವ್ದ್ರ ಬಕ್ರಾ ಬತ್ತಂದ್ರ ಮಾಡುನಂತ ಬಾ ಬಾ.
ಏನು ದೋಸ್ತ, ಹೊಟ್ಟಿ ಊಟ ಇಲ್ಲ ಪಾಟಿಲ್ಲ, 3 ದಿನ ಆತ.
ಬಾ, ಹೊಟ್ಟೆ ತುಂಬ ಊಟ ಐತಿ ಮಾಡಿಸ್ತಾನ ಬಾ. ನಾ ಚಿಂತೆ ಯಾಕೆ ಮಾಡ್ತಿ?
ಲೇ ಹಿಂಗ ಹಂಗ ಅಂದ ಅಂದ 3 ದಿನ ಆತಲೇ. ನೋಡ, ನೀ ನಂಬ್ಕೊಂಡ್ ಹೊಟ್ಟಿ ಕೋಳಿಲ್ಲ ಏನಿಲ್ಲ, 3 ದಿವಸ ಆತ, ಏನು ಸಿಗಲಾಗ್ಯಾವು ಏನಿಲ್ಲ, ಯಾವ್ದಾರ ಬಕ್ರಾರ್ ಸಿಗಲಾಗ್ಯಾವು.
ಒಂದ್ ಬಂತಂದ್ರ ಬಕ್ರಾ ಬಾರಿ ಮಾಡ್ತಾನ ಬಾ. ನಾ ಎಲ್ಲಾ ಸಿಗಿಸ್ ನೀ ಹೊಟ್ಟೆ ತುಂಬ ಊಟ ಡಾಬಾ ಊಟಕ್ಕೆ ಹೋಗಿ ಉಣ್ಣಕಿನ ಕೋಳಿ ಚಿಕನ್ ಐತಿ ಮಾಡಿ ಊಟ ಹೊಟ್ಟೆ ತುಂಬ ಮಾಡಿ. ದೋಸ್ತ, ಬತ್ ನೋಡ್ಲಿ ಬಕ್ರಾ ಅಲ್ಲಿ.
ಎಲ್ಲಿ?
ಅಲ್ಲಿ ಬರಾದ್ ನೋಡ್ಲಿ ಗಾಡಿ.
ಏನ್ ಮಾಡುದು ಈಗ?
ದೋಸ್ತ, ಅದಕ್ ಹೋಗಿ ಒಂದ್ ಸ್ವಲ್ಪ ಹಾದಂಗ್ ಮಾಡ್ ನೀನ. ಹಾದಂಗ್ ಮಾಡಿ ತಳಗ್ ಬೀಳು. ಬಾಯ್ ಬಾಯ್ ಬಡ್ಕೊಂಡ್ ನಮ್ ಕಡೆ ರೊಕ್ಕ ಇಸ್ಕೊಂಡಂತ. ಅದು ಒಂದ್ ವಾರದ ಊಟ ಎಲ್ಲಾ ಬಸ್ ಸ್ಟ್ಯಾಂಡ್ ಆಕತಿ ನೋಡು. ಮತ್ ಹೆಂಗ್ ಮಾಡ್ತಿ?
ಲೇ ನೀ ಎಂತ ದೋಸ್ತ ಲೇ, ನೀನ್ ಊಟ ಕೊಡ್ಸಂದ್ರ ಸಾಯಾಕ ಕಳ್ಸಕತ್ತಿಲ್ಲ ನನ್ನ. ನೀ ಎಂತ ದೋಸ್ತ?
ಕೈ ತುಂಬ ರೊಕ್ಕ ಆಕತಿ ದೋಸ್ತ. ನೀ ಬಿದ್ದಂಗ್ ಮಾಡಟ, ಹಾದಂಗ್ ಬಿದ್ದಂಗ್ ಮಾಡ್ ನೀನ.
ಇಲ್ಲ ಲೇ, ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ ಲೇ.
ಗಾಡಿ ಬರತ್ತಿ ಒಂದಲ್ಲಿ. ದೋಸ್ತ, ಹೊಟ್ಟಿ ಸಲ ಇದ್ರ ಸಾಯಿ ಪ್ರಯತ್ನ ಮಾಡ್ಬೇಕಾಕತ್ತ. ನಡಿ ನಡಿ. ಅರೇ
ಇವ್ ನಾವು ಉಳಿಸಿದ್ಲಪ್ಪ ಇವನು.
ನಮ್ ದೋಸ್ತನ್ ಕೊಂದ್ವಿ. ಅಯ್ಯೋ, ನಮ್ ದೋಸ್ತನ್ ಬಡ್ಡ್ಯಾ ಗಾಡಿ ಬತ್ತು.
ಹಾ, ಗಾಡಿ ಕೆಳಗ್ ಬಂತ.
ಲೇ ಹುಚ್ಚರ್ಸಿ ಮಗನ, ಗಾಡಿ ನನ್ನ ಮ್ಯಾಗ ಹಾಕತ್ ಹೇಳಿ.
ಯಾವ್ಲೇ ನಮ್ ದೋಸ್ತನ್ ಮ್ಯಾಗ ಗಾಡಿ ಹಸಿ ಅಲ್ಲಿ.
ಏ ಎಲ್ಲಿ ಯಾವ್ಲಿ ಏನೇನ್ ಹೇಳಕತ್ತಾರಲ್ಲ ಇವ?
ಏ ಸಾಯ್ಲಿ, ಏನ್ ಸೋ ಮಾಡಾಕತ್ತಿ ನೀ?
ಯಪ್ಪ, ಈ ಅನಾಹುತ ಆತಲ್ಲ ಓನ ಇದ. ಸತ್ತಾನ ಅದಾನ ಓನ ಇವ. ಹಾ ಹಾ, ಜೀವಂತ ಅದಾನ ಇವ, ಜೀವಂತ ಅದಾನ.
ಹಾ, ಜೀವಂತ ಅದಾನ.
ಹಾ
ಗಾಡಿ ತುಂಬಾ ರೊಕ್ಕ ಕೊಟ್ಬಿಡು, ದವಾಖಾನೆ ಕರ್ಕೊಂಡ್ ಹೋಕ್ಕನ.
ಹಾ ಹಾ, ಗಾಡಿ ತುಂಬ ರೊಕ್ಕ ದವಾಖಾನಿಗೆ ಹೋಗ್ಬಾರ್ದ, ಸಾಯ್ತಾನವ. ನಮ್ ಫ್ಯಾಮಿಲಿ ಡಾಕ್ಟರ್ ಅದಾನ ತಡಿ, ಇಲ್ಲೇ ತೋರ್ಸೋಣ ಅವಂಗ. ಡಾಕ್ಟರ್
ಏನಾತ್ ಹೇಳ.
ಡಾಕ್ಟರ್ ಸಾಹೇಬ್ರ, ಗಾಡಿ ಹವಾ ಹತ್ತೈತ್ರಿ ಅವಂಗ, ಗಾಡಿ ಹವಕ್ಕ ಸತ್ತಾನ್ರಿ ಇವ.
ಹಾ, ನೀವು ಗಾಡಿ ಹೌಕಸತಾನ? ಇವನ್ ಟ್ರೀಟ್ಮೆಂಟ್ ನನ್ ಕಡೆ ಐತಿ, ಮಾಡ್ತೀನಿ ತಡಿ ಅವ್ನು.
ಯಪ್ಪ, ನಮ್ ದೋಸ್ತನ್ ಕೊಂದು ಯಪ್ಪ ಇವ. ಯಪ್ಪ ದೋಸ್ತ, ಏ ಏನು ಮರ ಗಾಡಿ ಹಚ್ಬಿಟ್ಟು ನಮ್ ದೋಸ್ತನ್ ಕೊಂದ ಬಿಟ್ಟಿಲ್ಲ ನೀ.
ಡ್ರೈವರ ಈಗ ಚಂದ ನಡಕತ್ ನೋಡಿ.
ಯಪ್ಪ ದೋಸ್ತ.
ಡ್ರೈವರ ಈಗ ಒಟ್ ಜೀವ ಬತ್ ನೋಡಿ. ಎಂತಡ.
ಆ
ಈಗ ಸುದ್ದ್ ಮಾಡ್ತೀನಿ ನೋಡಿ ಇವ್ನ್.
ಡಾಕ್ಟರ್ ಸಾಹೇಬ್ರ, ಇವಂಗ ಹಿಂಗ್ ಟ್ರೀಟ್ಮೆಂಟ್ ಮಾಡ್ರಿ, ನನ್ನ ಗಾಡಿ ದಾರಿ ಮ್ಯಾಗ ಹೊಂಟಿತೆ ಅಂದ್ರ ಇವ್ ಬ್ಯಾರೆ ದಾರಿಲಿ ಹೋಗಂಗ್ ಮಾಡ್ರಿ.
ಡ್ರೈವರ, ನೀ ಚಿಂತೆ ಮಾಡ್ಬೇಡ ತಡಿ. ಇವಂಗ ಹಿಂಗ ರೆಡಿ ಮಾಡ್ತೀನಿ. ಇವಂಗ ರೋಡ್ ಮ್ಯಾಗ ಅಡ್ಡಾಡಕ ಬರ್ಬಾರ್ದು, ಹಂಗ ರೆಡಿ ಮಾಡ್ತೀನಿ.
ಏನ್ ಮಾಡಾಕತ್ತಿ ಮರ?
ಯಪ್ಪೋ, ಇವನ್ ಹೃದಯದೊಳಗ ಸೌಂಡ ಬರವಲ್ತಲ್ಲೋ.
ಏ ಅಡ್ತ್ಯಾಪಿ, ಕಾದ ಕಾಲ ಹೃದಯ ಇಲ್ಲ ಐತಿ.
ಹಲೋ ಹಲೋ, ಏನೋಪ ಫೋನೇ ಎತ್ತೇವಲ್ಲ.
ಏ ಡಾಕ್ಟರ್ ಅದಿಯೋ ಹಜಾಮ್ ಅದಿವೋ?
ಡ್ರೈವರ, ಇವನ್ ನಾಲ್ಕು ತುಕಡಿ ಪೀಸ್ ಪೀಸ್ ಮಾಡಿ ಏನ್ ಡ್ಯಾಮೇಜ್ ಆಗೈತ್ ಚೆಕ್ ಮಾಡ್ಬೇಕು ಇವಂಗ.
ಹಾ, ಪಟ್ ಪಟ್ ಮಾಡ್ಬಿಡ್ರಂಗಾರ.
ಹಾ ಡ್ರೈವರ್, ಇಲ್ಲೇ ಐತ್ ಫಸ್ಟ್ ಕೊಯ್ದು. ಹಾ.
ಆ ಆ ಏಕ್ದಮ್ ಜಿಮ್ ಬಾಡಿ ಐತಿದ, ಜಿಮ್ ಬಾಡಿ. ಯಾವ ಅಂದ್ಲೇ ಅವ, ಯಾವ ಅಂದವ? ನಾ ಸತ್ತಿನಂತ, ನಾ ಜೀವಂತ ಅದಿ ನಾನ.
ಹಾ, ನೋಡಿದಿಲ್ಲ ಹೆಂಗ್ ರೆಡಿ ಮಾಡಿದ್ ನಿನ್ನ? ಫುಲ್ ಟಕ ಟಕ್. ನಾ ಗಾಡಿ ಡ್ರೈವರ್ ಅದನ, ನಿಮ್ಮಂತಾರ ರಸ್ತಾದ ಮ್ಯಾಗ 100 ಮಂದಿ ನೋಡ್ತನ ದಿನಕ್ಕ.
ತಪ್ಪಾತ್ರಿ ಡ್ರೈವರ್ ಸಾಹೇಬ್ರ, ಇಂತ ಕೆಲ್ಸಕ್ಕ ನಾವ್ ಮಾಡ್ಬಾರ್ದತ್ರಿ, ತಪ್ಪಾಗೈತ್ರಿ.
ಏ ಏ, ಏ, ಹೊಂಟ್ರಿಲ್ಲ, ಡಾಕ್ಟರ್ ಫೀಸ್ ನಿಮ್ಮ ಅಪ್ಪ ಕೊಡ್ತಾನ, ಡಾಕ್ಟರ್ ಫೀಸ್ ಕೊಟ್ಟವ್ರಿ.
ಕೈ ಕಾಲ್ ನೋಡಾಕ್ ಹೋಗ್ಬಾರ್ದು ದೋಸ್ತ್, ನಮ್ ಕಡೆ ರೊಕ್ಕಿಲ್ಲ, ನಾವ್ ಕೊಡಂಗಿಲ್ಲ.
ಏ ಅದ ಕೊಡಲಿ, ಅದ ಕೊಡ, ಎತ್ಕೋರಿ ಸಾಹೇಬ್ರ.
ಇಲ್ಲ ಮರ.
ನಡ್ರಿ ಹೋಗ್ರೇನ. ಆಹಾ, ಹೊಡಿ ಕ್ಯಾಂಡ ತಗೋ, ಇನ್ನೊಂದ್ ನೂರ ನಂದೊಂದ್ ನೂರ. ಹೋಗ ನಿನ್ ಗ್ಯಾರೇಜ್ ನೀ ಹೋಗಿನ, ನಾ ಮತ್ತೆ ಯಾವಾಗ ಕರ್ದಾಗ ಬರ್ಬೇಕ್ ಮತ್ತ. ಹಾ, ಏನೋ ಹುಲಿ ಬಾಡಿಗೆ ಪಾಡಿಗೆ ಹೆಂಗ ನಿಮ್ ಕಡೆ?
ಏನಿಲ್ಲ ಬಿಡೋ ಮರ, ಒಂದು ಬಾಡಿಗೆನ ಇಲ್ಲ, ಗಾಡಿ ಏನು ಖಾಲಿ ಹಚ್ಚಿ ನೋಡಿ ಬರೀ.
ಯಾಕೆ ನಿನ್ ಗಾಡಿ ಲೋಡಿಂಗ್ ಇಲ್ಲ?
ಏನ್ ಬಾಡಿಗೆನ ಬರವಲ್ಲ ಒಂದು. ನಿಂದ ಗಾಡಿ ಲೋಡಾಗೈತಿಲ್ಲ?
ನೀನು ನಮ್ ಗಾಡಿ ಲೋಡಿಂಗ್ ಐತಿ, ಬಡ ಬಡ. ಏ ಬರ ಬರ ಏರ್ರಿ ಓ ಮರ.
ಹಾ, ಏರಾತೀವ್ರಿ. ಡ್ರೈವರ್ ಸಾಹೇಬ್ರ, ಒಂದ್ ಡಾಗ್ ಐತ್ರಿ, ಬಾಲ್ಗುಡ್ಡಿಗೆ ಹೋಗ್ಬೇಕಿತ್ತ.
ಆಗೈತೆ, 500 ರೂಪಾಯಿ ಕೊಡ್ಬೋ.
500 ಅಲ್ರಿ ಡ್ರೈವರ್ ಸಾಹೇಬ್ರ, 2000 ರೂಪಾಯಿ ಕೊಡ್ತೀನಿ, ಒಯ್ರಿ ನೀವ.
ಏನ್ ಲಾಟ್ರಿ ಓ ಮರ ಇದು, ಶೇನೆ ಅದ ನಾವು ಚನ್ನ 500 ಕೇಳಿದ್ರೆ 2000 ಕೊಡ್ತಂತಾನ. ನಡಿ ನಡಿ, ಖರ್ಚಿಗೆ ರೊಕ್ಕ ಅದು. ಹಾ, ನಡ್ರಿ ನಡ್ರಿ, ನಡ್ರಿ ನಡ್ರಿ ಗಾಡ್ಯಾಗ.
ಎಲ್ಲಿ ಕಾಣವಲ್ಲತ್ರಿ ನಾವು ನೋಡೋಣ ಇವತ್ತು. ಬಂತಪ್ಪ ಬಂತಪ್ಪ ವಾಣನಿ ಬಕ್ರ. ಏ ತರಲೇ, ಏ ತರು ತರು.
ಸರ, ನಾವ ಮೂರ್ ಬಂದಿದೀವ್ರಿ, ನೀವೇ ಅಲ್ಲಿ ಬರಾರ್ರಿ.
ನಾವು ತೆಪ್ಪ ಸಿಗುತ್ತಪ್ಪ ಬಕ್ರ. ಏನತ್ತ ರಗಡೆ ಸಂಜೆ ಡ್ಯೂಟಿ ಅದಲ್ಲ ನಮ್ಮ, ಮತ್ ಸಂಜೆ ರಗಡ್ ಸಿಗ್ತಾವ. ಬಂತ ಬಂತ ಬಕ್ರ ಬಂತ, ಬಾಳ ಸತ್ ಸಿಗ್ಲಾರ. ಬಾ ವಾಲೆ ಬಾ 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 ಬಾ.
ಯಾಕೆ ಮಗನ ಪೊಲೀಸ್ ನೀವೇ ಬರ್ತಿ? ತೆಗಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗಿ.
ಹಾ, ಎಲ್ಲ ಐತ್ರಿ ಸರ್.
ತೆಗಿ, ಹೊರಗೆ ತೆಗಿ. ತೋರ್ಸ್ ಬಾಲೆ ತಳ ಬಾ.
ತಗೊಂಡ್ ಬಿಟ್ಟು ಬಿಡ್ರಿ ಸರ್, ತಗೊಂಡ್ ಬಿಟ್ಟು ಬಿಡ್ರಿ.
ಹಾ, ಏನ? ಹಾ, ಆತ ಆತ ಬಾ, ಪಟ್ನ ತಳ ಬಾ. ಗಾಡಿ ಐತಿ ನೋಡ್, ತೋರ್ಸ್ ಬಾ, ಪಟ್ನ ಬಾ.
ಏನಿಲ್ಲ ಸರ್, ಮಾಲೆ ಇರ್ರಿ ಸರ್.
ನೋಡು ಬಾ ಬಾ, ఏంటి ತೋರ್ಸು. ಆತ, ಇದೊಂದ್ 20 ರೂಪಾಯಿ ಹೋಯ್ತು ಮಗ, ಇದನ್ನ ಆಟ ಮಾಡ್ಬೇಕಿದ ಬಾ.
ಸರ್, ಏನಿಲ್ರಿ, ಬರೀ ಲೋಡ್ ಐತ್ರಿ.
ಇಲ್ಲ, ತೋರ್ಸು ಏ ಮಗನ, ಏನಂತ ತೋರ್ಸ್ ಬರೇ.
ಏ ಚೀಲ ಅಯ್ಯೋ ಅದ ನೋಡ್ರಿ.
ತೆಗಿ, ಏಟಿ ತೆಗಿ ಅಂದ್ಮ ತೆಗಿ ಮಗನ, ಚೆಕ್ ಮಾಡ್ತೀಯ.
ನೋಡ್ರಿ
ಏನ್ ಇದು 2 ದಿವಸದ ಮಾಡತ್ತಿಲ್ಲ ಏ ಮಗನ, ಯಾಕ ಮುಖ ಕಾರ್ ಬಿಡಿ ಏರ್ಸಂದೇನ?
ಸರ, ಇಲ್ರಿ ಸರ.
ಹಾ ಹಾ, ಟೆರರಿಸ್ಟ್.
ನನಗಡೆ ಟೆರರಿಸ್ಟಾ?
ಹಾ ಹಾ, ಟೆರರಿಸ್ಟ್ ಬೆಲ್ಲ.
ಅದಕ್ಕೆ 500 ಜಾಗದಾಗ 2000 ರೂಪಾಯಿ ಕೊಡ್ತೀನಿ ಮರ. ಏನ್ ಮಾಡ್ಲಿ, ಏನ್ ಮಾಡ್ಲಿ ಈಗ? ಹಾ ಸರ, ನಾನೇ ಹಿಡ್ದೀನಿ ಇವನ.
ಹಾ ಹಾ, ಮೊದಲು ಎದಕ್ಕೆ ಹೇಳಿಲ್ಲ ಮಗನ?
ಹಾ, ಯಾಕಂದ್ರ ನೀವು 20 ರೂಪಾಯಿ ಪೊಲೀಸರ ಅದ್ರಿ, ಅದಕ್ಕ ನಾ ಹೋಯ್ತೀನಿ ಇವ್ನು ಪೊಲೀಸ್ ಸ್ಟೇಷನ್ಕ.
ಶಬಾಸ್ ದೇಶ ಪ್ರೇಮಿ. ಇವ್ನು ಹಿಡಿದು ಕೊಟ್ಟಾರಿಗೆ ಸರ್ಕಾರದವ್ರ 5 ಲಕ್ಷ ರೂಪಾಯಿ ಇಟ್ಟಾರ. 5 ಲಕ್ಷ ರೂಪಾಯಿ ನಿನಗೇನ್ ಬರ್ತಾವಲ್ಲ? ಅರ ನನಗರ್ಧ ನಿನಗರ್ಧ.
ಏಯ್.
ಏ ಇಲ್ಲ ಇಲ್ಲ ಇಲ್ಲ, ಅಷ್ಟು ನೀನ ತೊಂಬಿಡ.
ಹಾ, ಹಿಂಗ ಬರ್ರಿ ದಾರಿಗೆ. ಆದ್ರ ರೊಕ್ಕ ಎಲ್ಲಿ ಸಿಗ್ತಾವ?
ಅಲ್ಲಿ ಬಂದ್ರೆ ಟಿಷನ್ದಾಗ ಸುಮ್ಮಡ್ ಕೊಡ್ತಾರಲ್ಲೇ. ಏನ್ಲೇ ಮಗನ, ಡೂಪ್ಲಿಕೇಟ್ ಬಂದು ಕುಡ್ಕೊಂಡ್ ಏನ್ ದೊಡ್ಡ ಹೊಚ್ಚ ಮಾಡಕತ್ತೆ ಏನ ಮಗನ?
ಸರ್, ಇದ್ರ ಡೂಪ್ಲಿಕೇಟ್ ಬಂದೂಕಲ್ರಿ, ಒರಿಜಿನಲ್ ಬಂದೂಕ್ ಐತ್ರಿ ಇದು.
ಹಾ ತಾರೇ ಮಗನ, ನೋಡುನ್ ತಮ್ಮ, ಅಲ್ಲೇ ಒರಿಜಿನಲ್ ಡೂಪ್ಲಿಕೇಟ್ ಐತೆ, ತಮ್ಮ ನೋಡು ಮತ್ತೆ.
ಹಾ ರೀ ಸರ್ ರೀ, ಒರಿಜಿನಲ್ ಬಂದೂಕ್ ರೀ. ತಗೋರಿ ಸರ್, ಚೆಕ್ ಮಾಡ್ಕೋರಿ.
ಬಾಲೆ ಮಗನ, ಆರಾಮ್ ಗಾಡಿ ಹತ್ತ ಬಾ ಬಾ.
ಹಾ, ಗಾಡಿ ಎಲ್ಲೈತಿ?
ಹತ್ತ ಮಗನ, ನಾನ ಗಾಡಿ ಹತ್ತ.
ಅಚಾನಕ್ ಒಳಗ್ ಭಯಾನಕ ಆತಲ್ಲ ಮರ. 5 ಲಕ್ಷ ರೂಪಾಯಿ ಲಾಟ್ರಿ ಆತ್ಲ ಒಮ್ಮೆ. ಈ ಗಾಡಿ ಮಾರಿ ಹೊಸ ತಗೊಂಡ್ಬಿಡ್ತೀನಿ ಗಾಡಿ.